ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಐದು ರಾಜ್ಯಗಳ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಬಹುಮಟ್ಟಿಗೆ ಯಾವ್ಯಾವ ರಾಜ್ಯಗಳಲ್ಲಿ ಯಾರು ಅಧಿಕಾರದ ಗದ್ದುಗೆಯನ್ನು ಹಿಡಿತಾರೆ ಅನ್ನೋದು ಈಗ ಸ್ಪಷ್ಟವಾಗಿದೆ. ಸೊ ಈ ಪ್ರತಿ ಒಂದು ರಾಜ್ಯಗಳ ಚುನಾವಣೆಯನ್ನು ಬಹಳ ವಿಭಿನ್ನವಾಗಿ ವಿಶ್ಲೇಷಿಸಬೇಕು ಅಂದ್ಕೊಂಡವು ನಾನು. ಇದಕ್ಕೆ ನಾನು ಮೊದಲು ಆಯ್ಕೆ ಮಾಡಿಕೊಂಡ ರಾಜ್ಯ ಉತ್ತರ ಪ್ರದೇಶ. ಹಾಗೆ ನೋಡಿದರೆ ಬಹಳ ಮುಖ್ಯವಾದದ್ದು ಪಂಜಾಬ್. ಪಂಜಾಬ್ನಲ್ಲಿ ಆಮ್ ಆದ್ಮಿ ಪಾರ್ಟಿಯ ಸಾಧನೆ ಇದೆಯಲ್ಲ, ಅದು ಅತ್ಯದ್ಭುತ. ಅದನ್ನು ನಾನು ನಾಳೆನೋ ನಾಡಿದ್ದೋ ಮಾತನಾಡ್ತೀನಿ. ಇವತ್ತು ನಾನು ಉತ್ತರ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡಿರುವುದಕ್ಕೆ ಬಹುಮುಖ್ಯವಾದ ಕಾರಣ, ಉತ್ತರ ಪ್ರದೇಶದ ರಾಜಕಾರಣ ಈ ದೇಶದ ರಾಜಕಾರಣವನ್ನು ನಿರ್ದೇಶಿಸುತ್ತೆ ಅನ್ನುವ ಕಾರಣಕ್ಕಾಗಿ. ಆದ್ದರಿಂದ ಉತ್ತರ ಪ್ರದೇಶ ರಾಜಕಾರಣ ಬಹಳ ಮುಖ್ಯವಾದದ್ದು. ಸೊ ಮೊದಲು ಇವತ್ತು ಉತ್ತರ ಪ್ರದೇಶ ರಾಜಕಾರಣವನ್ನು ನೋಡೋಣ, ಈ ಫಲಿತಾಂಶವನ್ನು ನೋಡೋಣ. ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿ ಜಯಭಾರಿ ಜಯಭೇರಿಯನ್ನು ಬಾರಿಸಿದೆ. ಸುಮಾರು ಇನ್ನೂರ ಅರವತ್ತಾರು ಸ್ಥಾನಗಳು, ಇನ್ನು ಎಲ್ಲ ಸ್ಥಾನಗಳ ಫಲಿತಾಂಶ ಬರಬೇಕು. ಈಗಿನ ಟ್ರೆಂಡ್ ಪ್ರಕಾರ ಇನ್ನೂರ ಅರವತ್ತು ಸ್ಥಾನಗಳು ಭಾರತೀಯ ಜನತಾ ಪಕ್ಷಕ್ಕೆ ಬರುವ ಸಾಧ್ಯತೆ ಇದೆ. ಇದು ಕಳೆದ ಬಾರಿಗೆ ಅವರು ಹೋಲಿಸಿದರೆ ಮೂವತ್ತಾರು ಸ್ಥಾನಗಳು ಕಡಿಮೆ, ಕಳೆದ ಬಾರಿಗಿಂತ ಮೂವತ್ತಾರು ಸ್ಥಾನ ಕಡಿಮೆ ಆಗಿದೆ. ಸೊ ಸಮಾಜವಾದಿ ಪಕ್ಷ ಏನಿದೆ ಅದು ತೀವ್ರ ಪೈಪೋಟಿ ನೀಡಿದಂಥ ಸಮಾಜವಾದಿ ಪಕ್ಷ ನೂರ ಐವತ್ತೆರಡು ಸ್ಥಾನಗಳನ್ನು ಗಳಿಸಿದೆ. So it's a main rival ಅಂತ. ಕಳೆದ ಬಾರಿಗಿಂತ ಸುಮಾರು ಎಂಬತ್ತೆಂಟು ಸ್ಥಾನಗಳು ಹೆಚ್ಚಿಗೆಯನ್ನು ಪಡೆದಿದೆ ಅಖಿಲೇಶ್ ಯಾದವ್ ಅವರ ಸಮಾಜವಾದಿ ಪಕ್ಷ. ಕಾಂಗ್ರೆಸ್ ಮತ್ತು ಬಿ ಎಸ್ ಪಿ ಧೂಳಿಪಟಗಳಾಗಿವೆ. ಇವೆರಡರ ಬಗ್ಗೆಯೂ ಕೂಡ ನಾನು ಮಾತನಾಡಬೇಕು. ಸೊ ಒಂದು ಮೂರ್ನಾಲ್ಕು ದಿನಗಳ ಸತತವಾಗಿ ಈ ಒಂದು ಚುನಾವಣಾ ಫಲಿತಾಂಶದ ಬಗ್ಗೆ ವಿಶ್ಲೇಷಣೆ ಮಾಡಬೇಕು ಅಂದ್ಕೊಂಡವನು ನಾನು. ಸೊ ಬಿ ಜೆ ಪಿ ಸತತವಾಗಿ ಎರಡನೇ ಬಾರಿ ಗೆಲ್ಲುವ ಮೂಲಕ ಒಂದು ದಾಖಲೆಯನ್ನು ನಿರ್ಮಿಸಿದೆ ಉತ್ತರ ಪ್ರದೇಶದಲ್ಲಿ. ಇದುವರೆಗೆ ಉತ್ತರ ಪ್ರದೇಶದಲ್ಲಿ ಸತತವಾಗಿ ಎರಡು ಅವಧಿಗೆ ಆಯ್ಕೆಯಾದ ಉದಾಹರಣೆ ಇರಲಿಲ್ಲ ಅಂತ. ಸೊ ಇದರ ಈ ಫಲಿತಾಂಶದ ಪರಿಣಾಮ ಏನು ಮತ್ತು ಈ ಫಲಿತಾಂಶ ಬರುವುದಕ್ಕೆ ಕಾರಣ ಏನು, ಅದನ್ನು ಕೂಡ ನಾವು ವಿಶ್ಲೇಷಣೆ ಮಾಡಬೇಕಾಗಿದೆ. ಸೊ ಒಂದು ಬಿ ಜೆ ಪಿ ಉತ್ತರ ಪ್ರದೇಶದಲ್ಲಿ ತನ್ನ ಸ್ಥಾನವನ್ನು ಹೆಚ್ಚು ಭದ್ರಗೊಳಿಸಿಕೊಂಡಿದೆ, it's consolidated it's position ಅಂತ. ಅದು ಹೇಗೆ ಸಾಧ್ಯ ಆಯಿತು ಅಂತ ಮೇಲ್ನೋಟಕ್ಕೆ ನೋಡುವಾಗ ಬ್ರಾಹ್ಮಣರು ಜಾಟರು ಏನಿದಾರಲ್ಲ ಬ್ರಾಹ್ಮಣರು, ಜಾಟರು ಬಿ ಜೆ ಪಿಯನ್ನು ಕೈ ಬಿಟ್ಟಿಲ್ಲ ಅನ್ನೋದು. ಸೊ ಅದರ ಜೊತೆಗೆ ಯಾದವರನ್ನು ಹೊರತುಪಡಿಸಿ ಇತರ ಹಿಂದುಳಿದ ವರ್ಗಗಳೇನಿವೆ, ಆ ಹಿಂದುಳಿದ ವರ್ಗಗಳ ಮತಗಳನ್ನು ಪಡೆಯುವುದರಲ್ಲಿ ಬಿ ಜೆ ಪಿ ಯಶಸ್ವಿಯಾಗಿದೆ. ಇನ್ನು ದಲಿತರು ಕೂಡ, ದಲಿತರು ಏನು ಬಿ ಎಸ್ ಪಿಯನ್ನು ಬೆಂಬಲ ಮಾಡ್ತಾ ಬರ್ತಾ ಇದ್ದರು. ಸೊ ದಲಿತರಲ್ಲಿ ಎಲ್ಲ ದಲಿತರಲ್ಲ. ಸೊ ಬಿ ಎಸ್ ಪಿ ಸುಮಾರು ಪ್ರತಿಶತ ಇಪ್ಪತ್ತರಷ್ಟು ಮತಗಳನ್ನು ಪಡೀತಾ ಇತ್ತು. ಆ ಪ್ರಮಾಣ ಕುಸಿದಿದೆ. ಆದ್ದರಿಂದ ಅದು ಒಂದು ಸ್ಥಾನಕ್ಕೆ ತೃಪ್ತಿಪಡಿಸಿಕೊಳ್ಬೇಕಾದ ಸ್ಥಿತಿಗೆ ಬಂದಿದೆ. ಕಾಂಗ್ರೆಸ್ ಎರಡು ಸ್ಥಾನಕ್ಕೆ. ಈ ಎರಡು ಪಕ್ಷಗಳಿಗೂ ಕೂಡ ಇದು ಅವಮಾನಕರ ಸೋಲು ಅನ್ನೋದರಲ್ಲಿ ಬೇರೆ ಇದಿಲ್ಲ. ಸೊ ಕಾಂಗ್ರೆಸ್ನಲ್ಲಿ ಅದನ್ನು ನಾನು ಅದು ಇದನ್ನು ಕೂಡ ಕಾಂಗ್ರೆಸ್ ಸ್ಥಿತಿಗತಿ ಬಗ್ಗೆ ಕೂಡ ಮಾತನಾಡ್ತೀನಿ ಇವತ್ತಲ್ಲ, ಯಾಕಂದರೆ ಸಮಯ ಸಾಕಾಗಲ್ಲ. ಸೊ ಕಾಂಗ್ರೆಸ್ನಲ್ಲಿ ಪ್ರಿಯಾಂಕಾ ಗಾಂಧಿಯನ್ನು ಬಿಟ್ಟು ಅವರೊಬ್ಬರೇ ಮಹಾನಾಯಕಿ ಅಂತ ಹೇಳಿ ಕಾಂಗ್ರೆಸ್ ಗೂಟ ಹೊಡೆಸ್ಕೊಂಡು ಈ ಸ್ಥಿತಿಗೆ ಬಂದು ತಲುಪಿದೆ. ಬಿ ಎಸ್ ಪಿ ಅಷ್ಟೇ ಹತ್ತೊಂಬತ್ತು ಸ್ಥಾನವನ್ನು ಕಳೆದ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಪಡೆದಿತ್ತು. ಅದು ಒಂದೆರಡು ಸ್ಥಾನಕ್ಕೆ ಬಂದರೆ it last ಅಂತ. ಸೊ ಈಗ ಒಂದು ಅಂದರೆ ಮೂವತ್ತಾರು ಸ್ಥಾನಗಳನ್ನು ಬಿ ಜೆ ಪಿ ಕಳೆದುಕೊಂಡರೂ ಕೂಡ ಅದರ ಮೂಲ ಇದೆಯಲ್ಲ, ಆ ಮೂಲಕ್ಕೆ ಪೆಟ್ಟು ಬಿದ್ದಿಲ್ಲ ಅನ್ನೋದು ಬಹಳ ಮುಖ್ಯವಾದ್ದು. ಅದನ್ನು ಉಳಿಸಿಕೊಂಡಿದೆ ಅಂತ. ಹಾಗಿದ್ದರೆ ಈ ಚುನಾವಣಾ ಫಲಿತಾಂಶವನ್ನು ಬೇರೆ ಬೇರೆ ರೀತಿ ನೋಡೋದಕ್ಕಿಂತ ಮೊದಲು ನಾನು ಒಂದು ಅಂಶದ ಬಗ್ಗೆ ಇವತ್ತು ನಾನು ಮಾತನಾಡಬೇಕು ಅಂತ, ಅದು ಯೋಗಿ ಆದಿತ್ಯನಾಥ್ ಅವರ ಬಗ್ಗೆ. ಇದು ಯೋಗಿ ಆದಿತ್ಯನಾಥ್ ಈ ಚುನಾವಣಾ ಫಲಿತಾಂಶದ ನಂತರ ಪ್ರಬಲರಾದರು, ದುರ್ಬಲರಾದರು. ಸೊ ಬಹುತೇಕ ರಾಜಕೀಯ ವಿಶ್ಲೇಷಕರ ಪ್ರಕಾರ ಅವರು ಮೂರು ರೀತಿ ವಿಂಗಡಿಸಿದರು ಇದನ್ನು, ಚುನಾವಣಾ ಸಂದರ್ಭದಲ್ಲಿ ಕೂಡ ನಂತರ ಕೂಡ. ಇನ್ನೂರ ಎಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನವನ್ನು ಯೋಗಿ ಬಿ ಜೆ ಪಿ ಗಳಿಸೋದಕ್ಕೆ ಸಾಧ್ಯ ಆದರೆ ಆಗ ಯೋಗಿ ಆದಿತ್ಯನಾಥ್ ಇನ್ನಷ್ಟು ಪ್ರಬಲರಾಗ್ತಾರೆ ಮತ್ತು ಬಿ ಜೆ ಪಿಯ ಒಳಗಡೆ ನಂಬರ್ ಟೂ ಸ್ಥಾನ ಇದೆಯಲ್ಲ ಅದನ್ನು ಅಲಂಕರಿಸ್ತಾರೆ ಅನ್ನೋ ವಿಶ್ಲೇಷಣೆ ನಡೀತಾ ಇತ್ತು. ಆದರೆ ಇನ್ನೂರ ಎಪ್ಪತ್ತರ ಹತ್ತಿರಕ್ಕೆ ಬಿ ಜೆ ಪಿ ಬಂದಿದೆ. ಆದ್ದರಿಂದ ಅವರು ಇನ್ನಷ್ಟು ಪ್ರಬಲರಾಗುವ ಚಾನ್ಸಸ್ ಕಡಿಮೆ ಅಂತಲೇ ವಿಶ್ಲೇಷಿಸಲಾಗ್ತಾ ಇದೆ. ಕಾರಣ ಒಂದು, ಬಿ ಜೆ ಪಿಯ ವರಿಷ್ಠರು ಮತ್ತು ಆರ್ ಎಸ್ ಎಸ್ ಈಗ ಸುಮಾರು ಮೂರ್ನಾಲ್ಕು ತಿಂಗಳುಗಳ ಹಿಂದೆ ಯೋಗಿಯವರನ್ನ ಬದಲಿಸುವ ಬಗ್ಗೆ ಒಂದು ಚರ್ಚೆ ಮತ್ತು ಸಮಾಲೋಚನೆ ನಡೀತು. ಇದಾದ ಮೇಲೆ ಮೋದಿಯವರು, ಅಮಿತ್ ಶಾ ಅವರು ಉತ್ತರ ಪ್ರದೇಶಕ್ಕೆ ಹೋಗಿ ಬಂದರು, ಇನ್ನೇನು ನಾಯಕತ್ವ ಬದಲಾವಣೆ ಆಗುತ್ತೆ ಅನ್ನುವ ಹಂತಕ್ಕೆ ಹೋಗಿತ್ತು. ಆಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಧ್ಯ ಪ್ರವೇಶಿಸಿ ಯೋಗಿಯವರನ್ನ ಮುಂದುವರಿಸುವಂತೆ ನೋಡ್ಕೊಳ್ತು. ಅಂದರೆ ಅವರ ಹುದ್ದೆಗೆ ಆಗಲೇ ಕಂಟಕ ಬಂದಿತ್ತು. ಹಾಗಿದ್ದರೆ ಈಗ ಮತ್ತೆ ಅಂಥ ಒಂದು ಕಂಟಕ ಬರುತ್ತಾ? ಸದ್ಯಕ್ಕಂತೂ ಬರಲ್ಲ. ಯಾಕೆಂದರೆ ಈ ಯಶಸ್ಸಿನ ಸಂಪೂರ್ಣ ಹೊಣೆಗಾರಿಕೆಯನ್ನು ಯೋಗಿ ಅವರ ಮೇಲೆ ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಿಜ. Modi factor also worked there. ಆದರೆ ನೀವು ಯೋಗಿಯವರ ಕಾಂಟ್ರಿಬ್ಯೂಷನ್ ಇದೆಯಲ್ಲ, ಆ ಕಾಂಟ್ರಿಬ್ಯೂಷನನ್ನು ತಳ್ಳಿ ಹಾಕುವ ಸ್ಥಿತಿಯಲ್ಲಿ ಬಿ ಜೆ ಪಿ ವರಿಷ್ಠರು ಇಲ್ಲ. ಆ ಕಾರಣಕ್ಕೆ ಯೋಗಿಯವರದ ಮೇಲಿರುವ ಏನೇ ಆರೋಪಗಳಿರಲಿ ಅದು ಮಾತಾಡ ಏನು ಅಂಥೇಳಿ. ಸೊ ಯೋಗಿಯವರನ್ನು ಪಕ್ಕಕ್ಕೆ ಸರಿಸುವ ಸ್ಥಿತಿಯಲ್ಲಿ ಬಿ ಜೆ ಪಿ ವರಿಷ್ಠರು ಇಲ್ಲ. ಅಷ್ಟರ ಮಟ್ಟಿಗೆ ಈ ಚುನಾವಣಾ ಫಲಿತಾಂಶ ಅವರನ್ನು ಇನ್ನು ಸಬಲಗೊಳಿಸಿದೆ ಅಂತ ಅನ್ಬೋದು. ಹಾಗಿದ್ದರೆ ಯೋಗಿ ಬದಲಾಯಿಸುವ ಬಗ್ಗೆ ಯಾಕೆ ಮಾತುಕತೆ ನಡೆದಿತ್ತು? ಈ ಪ್ರಶ್ನೆಗೂ ನಾವು ಉತ್ತರ ಕಂಡುಕೋಬೇಕು. ಒಂದನೇದಾಗಿ ಯೋಗಿಯವರ ಮೇಲಿನ ಮೊದಲ ಆರೋಪ ಅಂದರೆ ಅವರು ಯಾರ ಮಾತನ್ನು ಕೇಳುವುದಿಲ್ಲ ಅಂತ. He is not democrat, he is a dictator ಅಂತ. The second thing, ಅವರಿಗೆ ಕೆಲಸ ಮಾಡುವುದಕ್ಕೆ ಅವರದೇ ಆದ ಒಂದು ಕ್ರಿಯಾಶೀಲ ತಂಡ ಇಲ್ಲ ಅಂತ. ಮೋದಿಯವರಿಗೆ ಅಂಥ ಒಂದು ಕ್ರಿಯಾಶೀಲ ತಂಡ ಇದೆ. ನೀವು ಸಾಮಾಜಿಕ ಜಾಲತಾಣಗಳಿಂದ ಎಲ್ಲ ಕಡೆ ಮೋದಿಯವರು ಆ ರೀತಿಯ ತಂಡಗಳನ್ನು ರಚಿಸಿ ಯುದ್ಧ ಭೂಮಿಗೆ ಬಿಡ್ತಾರೆ. ಅವರು ಮೊದಲೇ ಅವರು ಯುದ್ಧಕ್ಕಿಳಿಯೋದಕ್ಕಿಂತ ಮೊದಲು ಯುದ್ಧ ಭೂಮಿಯಲ್ಲಿ ಕಾಲಾಳುಗಳು ಕೆಲಸ ಮಾಡಿರ್ತಾರೆ. ಯೋಗಿಗೆ ಅಂತಹ ಒಂದು ಕ್ರಿಯಾಶೀಲ ತಂಡ ಇಲ್ಲ. ಅಂದರೆ ಅದೇ ತಮ್ಮ ಇಮೇಜ್ ಇರುತ್ತಲ್ಲ, ಒಬ್ಬ ರಾಜಕಾರಣಿ ಹೇಗಿರ್ತಾನೆ ಅನ್ನೋದಕ್ಕಿಂತ ಅವನು ಹೇಗಿದ್ದಾನೆ ಅಂತ ಜನ ನಂಬ್ತಾರೆ ಅನ್ನೋದು ಮುಖ್ಯ ಈ ಇವತ್ತಿನ ಡೆಮೋಕ್ರಸಿಯಲ್ಲಿ. ಸೊ ಆದ್ದರಿಂದ ಅಂತಹ ಒಂದು ಕ್ರಿಯಾಶೀಲವಾದ ತಂಡ ಅವರಿಗಿಲ್ಲ ಅಂತ. ಮತ್ತು ಅವರು ಇದುವರೆಗಿನ ಅವರ ಕಾರ್ಯವೈಖರಿಯಲ್ಲಿ ವೈಖರಿಯಲ್ಲಿ ಅವರು ಯಾರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಯು ಪಿಯಲ್ಲಿ. ಆನೆ ನಡೆದದ್ದೇ ದಾರಿ ಅಂತಾರೆ ನೋಡಿ, ಹಾಗೆ ಯೋಗಿಯವರು ನಡೀತಾನೆ ಇರೋದು. ಅವ್ರು ಯಾರ ಮಾತನ್ನು ಯಾರನ್ನು ಕೇಳುವವರಲ್ಲ. ಸೊ ಈ ಕಾರಣಕ್ಕಾಗಿ ಹಾಗಿದ್ದರೆ ಅವರನ್ನು ನಿಯಂತ್ರಣದಲ್ಲಿ ಇಡೋದಕ್ಕಾದರೂ ಸಾಧ್ಯ, ಬದಲಾಯಿಸುವ ಸಾಧ್ಯತೆ ನನಗೆ ಕಾಣ್ತಾ ಇಲ್ಲ ತಕ್ಷಣ. ನಿಯಂತ್ರಣದಲ್ಲಿ ಇಡೋದಕ್ಕೇನಾದರೂ ಯತ್ನ ನಡಿಬಹುದಾ ಅಂತ. ಈ ಮೊದಲೇ ಪ್ರಾರಂಭವಾದ ಅಂಥ ಯತ್ನ ಇದೆಯಲ್ಲ, ಅದು ಮುಂದುವರಿಯುತ್ತೆ. ಆ ರೀತಿ ಅವರನ್ನು ನಿಯಂತ್ರಣದಲ್ಲಿಡುವ ಕೆಲಸವನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಾಡುವ ಚಾನ್ಸಸ್ ಇದೆ. ಯಾಕೆಂದರೆ ಒಂದು, ಅವರು ನಿಯಂತ್ರಣದಲ್ಲಿ ಹಿಡಿದಿದ್ದರೆ ಅವರು ಎಲ್ಲರ ಕುತ್ತಿಗೆಗೂ ತರ್ತಾರೆ. ಸೊ ಈ ಕಾರಣಕ್ಕಾಗಿ ಅವರನ್ನು ನಿಯಂತ್ರಣದಲ್ಲಿರುವುದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮುಂದುವರಿ ಇನ್ನೂರ ಎಪ್ಪತ್ತಕ್ಕಿಂತ ಹೆಚ್ಚಿನ ಸ್ಥಾನ ಬಂದಿದ್ದರೆ ಅವರನ್ನು ನಿಯಂತ್ರಣದಲ್ಲಿಡೋ ಪ್ರಶ್ನೆ ಇಲ್ಲ. ಎಲ್ಲ ನಿಯಂತ್ರಣ ತಪ್ಪಿಟ್ಟು ಯೋಗಿ ಮಾಡಿದ್ದೇ ಸರಿ ಅನ್ನುವ ಸ್ಥಿತಿ ನಿರ್ಮಾಣ ಆಗ್ತಿತ್ತು. ಆದರೆ ಈಗ ಅಷ್ಟಾಗೋದಕ್ಕೆ ಬಿ ಜೆ ಪಿಯ ವರಿಷ್ಠರು ಅವಕಾಶ ಕೊಡದಿರಬಹುದು ಅಂತ. ಇನ್ನೊಂದು, ಇಡೀ ಈ ಉತ್ತರ ಪ್ರದೇಶದ ಚುನಾವಣಾ ಫಲಿತಾಂಶವನ್ನು ನಾವು ಬೇರೆ ರೀತಿ ವಿಶ್ಲೇಷಣೆ ಮಾಡ್ಬೋದು.
ಉತ್ತರ ಪ್ರದೇಶದಲ್ಲಿ ನಡೆದದ್ದು ಜಾತಿ ಮತ್ತು ಕೋಮು ರಾಜಕಾರಣದ ನಡುವಿನ ಸಂಘರ್ಷ. ಇದನ್ನು ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಬೇಕು. ಯಾಕೆಂದರೆ ಒಂದು ಸಮಾಜವಾದಿ ಪಕ್ಷ ನಡೆಸ್ತಾ ಬಂದಂಥ ಜಾತಿ ರಾಜಕಾರಣ ಏನಿದೆ ಅದೇ ಅವರಿಗೆ ಇವತ್ತು ಮುಳುವಾದದ್ದು ಅಂತ. ಹಾಗೆಯೇ ಬಿ ಜೆ ಪಿಯವರು ಮಾಡ್ತಾ ಬಂದಂಥ ಕೋಮು ರಾಜಕಾರಣಕ್ಕೆ ಯಶಸ್ಸು ಸಿಕ್ಕಿದೆ. ಆ ಯಶಸ್ಸು ಸಿಗುವುದಕ್ಕೆ ಒಂದು ಐತಿಹಾಸಿಕ ಕಾರಣಗಳು ಇವೆ, ಬೇರೆ ಬೇರೆ ಕಾರಣಗಳು ಇವೆ. ಒಂದು, ಅವರು ಜಾತಿ ರಾಜಕಾರಣವನ್ನು ಬಿ ಜೆ ಪಿ ಬಳಸಿಕೊಂಡದ್ದು ಮತ್ತು ಕೋಮು ರಾಜಕಾರಣ ಯಶಸ್ವಿ ಆಗುವಂತೆ ಮಾಡಿದ್ದು. ಎರಡರಲ್ಲೂ ಕೂಡ B J P succeed, they became successful. ಅದು ಹೇಗೆ ಅಂತಂದರೆ, ಒಂದು, ಎಲ್ಲ ಹಿಂದುಳಿದ ವರ್ಗಗಳನ್ನು ಸೇರಿಸುವ ಒಂದು ಯತ್ನವನ್ನು ಅಖಿಲೇಶ್ ಯಾದವ್ ಮಾಡ್ತಾ ಬಂದರು. ಆದರೆ ಒಳಗಡೆ ಯಾದವರು ಮತ್ತು ಯಾದವೇತರ ಹಿಂದುಳಿದ ವರ್ಗದವರು ಇದ್ದಾರಲ್ಲ, ಅವ್ರ ನಡುವೆ ಬಿಗ್ ಗ್ಯಾಪ್ ಇದೆ, ಕಂದಕ ಇದೆ. ಯಾದವೇತರರಿಗೆ, ಯಾದವೇತರ ಹಿಂದುಳಿದ ವರ್ಗಗಳಿಗೆ ಅಖಿಲೇಶ್ ಮೇಲೆ ನಂಬಿಕೆ ಇಲ್ಲ. ಇಡೀ ಗ್ರಾಮಾಂತರ ಪ್ರದೇಶದಿಂದ ಎಲ್ಲೆಡೆ ಈ ಸಂಘರ್ಷಗಳಿವೆ. ಹಿಂದುಳಿದ ವರ್ಗಗಳಲ್ಲಿ ಯಾದವರು ಪ್ರಬಲರಾಗಿದ್ದು, ಅವರು ಅಧಿಕಾರವನ್ನು ಅನುಭವಿಸ್ತಾ ಬಂದದ್ದು. ಆ ಸಂದರ್ಭದಲ್ಲಿ ಯಾದವೇತರ ಹಿಂದುಳಿದ ವರ್ಗಗಳು ಅನುಭವಿಸಿದ ನೋವು, ಅಸಹಾಯಕತೆ, ಅನ್ಯಾಯ, ಇದೆಲ್ಲ ಕೂಡ ಮರೆಸುವ ಯತ್ನವನ್ನು ಮಾಡಿದ್ರೂ ಕೂಡ ಅಖಿಲೇಶ್ ಯಶಸ್ವಿಯಾಗಿಲ್ಲ. ಬಿ ಜೆ ಪಿ ಅದನ್ನು ಯಶಸ್ವಿಯಾಗಿ ಬಳಸ್ಕೊಡ್ತು. ಬಿ ಜೆ ಪಿ ಒಂದೆಡೆ ಬ್ರಾಹ್ಮಣರ ಓಟೇನು ಕೈ ತಪ್ಪು ಹೋಗ್ತಾ ಇತ್ತು. ಯಾಕೆಂದರೆ ಉತ್ತರ ಪ್ರದೇಶದಲ್ಲಿ ಬ್ರಾಹ್ಮಣರ ಬಗ್ಗೆ ಮಾತನಾಡಬೇಕು, ಹನ್ನೊಂದರಿಂದ ಹದಿನಾಲ್ಕು ಪರ್ಸೆಂಟ್ವರೆಗೆ ಇದ್ದಾರೆ ಅವರು. ಅವರನ್ನು ಉಳಿಸಿಕೊಳ್ಳುವುದರಲ್ಲಿ ಬಿ ಜೆ ಪಿ ಯಶಸ್ವಿ ಆಯಿತು. ಅದರ ಜೊತೆಗೆ ಜಾಟರು ಅನ್ನು ಉಳಿಸಿಕೊಳ್ಳುವುದರಲ್ಲಿ ಯಶಸ್ವಿ ಆಯಿತು. ಹಿಂದುಳಿದ ವರ್ಗಗಳೇನಿವೆ, ಹಿಂದುಳಿದ ವರ್ಗಗಳಲ್ಲಿ ಯಾದವೇತರ ಹಿಂದುಳಿದ ವರ್ಗಗಳನ್ನು ಅವರ ಬೆಂಬಲವನ್ನು ಬಿ ಜೆ ಪಿ ಕ್ರೋಢೀಕರಿಸ್ತು. ಅದಕ್ಕೆ ಕಾರಣ, ಅಧಿಕಾರದಲ್ಲಿದ್ದಾಗ ಯಾದವರ ಪ್ರಾಬಲ್ಯ ಇತ್ತಲ್ಲ, ಆ ಪ್ರಾಬಲ್ಯದಿಂದ ಹಿಂದುಳಿದ ವರ್ಗಗಳು ಅನುಭವಿಸಿದ ನೋವು, ಅವಮಾನ, ಅದನ್ನು ಯಶಸ್ವಿಯಾಗಿ ಬಳಸ್ಕೊಂಡ್ರು. ಸೊ ಅದರ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದ ಅಂಶ ಅಂತಂದರೆ, ಒಂದು, ಇಡೀ ಈ ಒಂದು ಉತ್ತರ ಪ್ರದೇಶದ ಚುನಾವಣೆಯಲ್ಲಿ ಕೋಮು ರಾಜಕಾರಣ ಯಶಸ್ವಿ ಆಯಿತು ಅಂತ ನಾನೊಂದು ಮಾತನ್ನು ಹೇಳಿದೆ. ಒಂದು, ಅಲ್ಪಸಂಖ್ಯಾತರನ್ನ ಸಂಪೂರ್ಣವಾಗಿ ಪ್ರತ್ಯೇಕವಾಗಿಡಲಾಯಿತು.
ಅಲ್ಪಸಂಖ್ಯಾತರು ಎನ್ಮಾಸ್ ಆಗಿ ಓಟನ್ನು ಹಾಕೇ ಇಲ್ಲ ಅವರಿಗೆ. ಅಲ್ಪಸಂಖ್ಯಾತ ಮಹಿಳೆಯರಲ್ಲಿ ಸ್ವಲ್ಪ ಪ್ರಮಾಣ ಬಿ ಜೆ ಪಿಗೆ ಬಂತು ಅಂತ ಹೇಳಲಾಗ್ತಾ ಇದೆ. ಪೂರ್ಣ ಅಂಕಿಅಂಶಗಳು ಬಂದ ಮೇಲೆ ಅದು ಗೊತ್ತಾಗಬೇಕು. ಅಲ್ಪಸಂಖ್ಯಾತರ ಮನಸ್ಥಿತಿ ಯಾವ ರೀತಿ ಇತ್ತು ಅಂತ ಈಗ ಬಂದಿರುವ ವರದಿ ಅಂಕಿಅಂಶಗಳ ಪ್ರಕಾರ, ಅದು ಚುನಾವಣಾ ಮತದಾನದ ನಂತರದ ಅಂಕಿಅಂಶಗಳನ್ನು ನೋಡಿದರೆ ಭಾಳಷ್ಟು ಮುಸ್ಲಿಂ ಮತದಾರರು ಓ ಇದೇನೂ ಆಗಲ್ಲ ಬಿಡಪ್ಪ ಅನ್ನುವ ಒಂದು ಸ್ಥಿತಿಗೆ ಬಂದದ್ದು ಅಂತ. ಎನ್ಮಾಸಾಗಿ ಮತ ಹಾಕುವ ಒಂದು ಪರಂಪರೆ ಇತ್ತಲ್ಲ, ಅದು ಮುಸ್ಲಿಮಿಂದ ಹೊರಟು ಹೋದದ್ದು. ಮತಕಟ್ ಮತಗಟ್ಟೆಗಳಿಗೆ ಬರದೇ ಇರೋದು ಮತ್ತು ಏನಿದ್ರು ಬಿಡಿ ಇಲ್ಲಿ ಬಿ ಜೆ ಪಿನೇ ಗೆಲ್ಲುತ್ತೆ, ನಾವು ಏನು ಮಾಡೋಣ ಇಂಥ ಒಂದು ಅಲ್ಪಸಂಖ್ಯಾತರಲ್ಲಿದ್ದ ಅಸಹಾಯಕತೆ, ಅವರಲ್ಲಿ ಇದ್ದ ಭಯ ಮತ್ತು ಅವ್ರನ್ನೆಲ್ಲ ಒಗ್ಗೂಡಿಸುವ ಒಂದು ನಾಯಕತ್ವ ಅಲ್ಲಿ ಇಲ್ಲದೇ ಇರೋದು ಅಂತ ವಿಚಿತ್ರ ಅಸಹಾಯಕತೆಯಲ್ಲಿ ಮುಸ್ಲಿಮರಿದ್ದರು. ಅದಕ್ಕೆ ಕಾರಣ ಚುನಾವಣಾ ಪ್ರಚಾರದ ಸಂದರ್ಭದಲ್ಲೂ ಕೂಡ ಬಿ ಜೆ ಪಿ ಬಹಳ ವ್ಯವಸ್ಥಿತವಾಗಿ ಈ ಕೋಮು ರಾಜಕಾರಣವನ್ನು ಮಾಡಿತ್ತು. ಬಹಳ ಮಹತ್ವದ್ದು ಏನು ಅಂತ ನಿಮಗೆ ಇನ್ನೊಂದು ಅಂಶವನ್ನು ಹೇಳಬೇಕು ನಾನು, ಅದು ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದು. ಉತ್ತರ ಪ್ರದೇಶ ಇದೆಯಲ್ಲ, ಅದು ಭಾರತದ ವಿಭಜನೆಯನ್ನು ಮರೆಯುವುದು ಸುಲಭ ಅಲ್ಲ. ಕಾರಣ, ಪಾಕಿಸ್ತಾನದ ರಚನೆಯ ಹಿಂದೆ ಬಹುಮುಖ್ಯವಾಗಿ ಇದ್ದವರು ಲಕ್ನೋದ ಮುಸ್ಲಿಮರು. ಸೊ ಪಾಕಿಸ್ತಾನ ಆಗಬೇಕು ಅಂತ ಅವರೇ ಮುಸ್ಲಿಂ ಲೀಗ್ಗೆ ಬೆಂಬಲ ಕೊಟ್ಟಿದ್ದು, ಜಿನ್ನಾ ಜೊತೆಗೆ ಇದ್ದದ್ದು. ಸೊ ಅದರಲ್ಲಿ ಭಾಳಷ್ಟು ಜನ ಪಾಕಿಸ್ತಾನಕ್ಕೂ ವಲಸೆ ಹೋದರು ಉತ್ತರ ಪ್ರದೇಶದಿಂದ. ಆದರೆ ಅಲ್ಲಿ ಅವ್ರನ್ನ ಎರಡನೇ ದರ್ಜೆಯ ಪ್ರಜೆಯನ್ನು ಮಾಡಲಾಯಿತು. ಇವತ್ತು ಭಾರತದಿಂದ ಪಾಕಿಸ್ತಾನಕ್ಕೆ ಹೋದ ಮುಸ್ಲಿಮರ ಸ್ಥಿತಿ ಇದೆಯಲ್ಲ, ಅದು ದಯನೀಯವಾಗಿದೆ. ಅಲ್ಲಿ ಸಂಪೂರ್ಣವಾಗಿ ಅಧಿಕಾರದ ನಿಯಂತ್ರಣ ಮತ್ತು ಹಿಡಿತ ಏನಿದೆ ಅದು ಪಂಜಾಬಿ ಮುಸ್ಲಿಮರಲ್ಲಿದೆ. ಆದರೆ ಈ ವಿಭಜನೆಗೆ ಇವರು ಕಾರಣ ಅನ್ನುವುದು ಇದೆ. ಅದನ್ನು ಬಹಳ ವ್ಯವಸ್ಥಿತವಾಗಿ, ಇವರು ಕಾರಣ ಅಂದರೆ ಈಗ ಪಾಪ ಇರುವ ಮುಸ್ಲಿಮರಲ್ಲ, ಅವರ ತಂದೆನೋ ತಾತಂದಿರ ಕಾಲದೋ ಅವರು ಸಪೋರ್ಟ್ ಮಾಡಿದ್ರು. ಇದನ್ನೆಲ್ಲ ಬಳಸಿಕೊಂಡು ಬಿ ಜೆ ಪಿ ಕೋಮು ರಾಜಕಾರಣವನ್ನು ಯಶಸ್ವಿಯಾಗಿ ಮಾಡ್ತು ಅಂತ. ಸೊ ಇವರ ಬಳಿ ಅಸ್ತ್ರ ಇರಲಿಲ್ಲ, ಇವರ ಬಳಿ ನಾಯಕತ್ವ ಇರಲಿಲ್ಲ. ಒಂದು ಮಟ್ಟಿಗೆ ಅಖಿಲೇಶ್ ಯಾದವ್ ಹೋರಾಟ ಮಾಡಿದರೂ ಕೂಡ ಪ್ರತಿಪಕ್ಷಗಳೆಲ್ಲ, ಬಿ ಜೆ ಪಿ ವಿರೋಧಿಸುವ ಪಕ್ಷಗಳೆಲ್ಲ ಒಂದಾಗಿ ಒಂದು ಹೋರಾಟ ಮಾಡಿದರೆ ಸ್ವಲ್ಪ ಇದು ಮಾಡ್ಬೋದು. ಅದರ ಜೊತೆಗೆ ಈ ಇದು ಭಾಳ ಕಷ್ಟವಾದ್ದು. ಯಾಕೆಂದರೆ ಕೋಮು ರಾಜಕಾರಣ ಇದೆಯಲ್ಲ, ಅದು ಏನು ಮಾಡುತ್ತೆ ಅಂತಂದರೆ ಬಹುಸಂಖ್ಯಾತರನ್ನ ಒಗ್ಗೂಡಿಸ್ತಾ ಅವರ ಭಾವನೆಗಳ ಜೊತೆಗೆ ಆಟ ಆಡ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಅಲ್ಪಸಂಖ್ಯಾತರು ನಿಸ್ಸಹಾಯಕರಾಗ್ಬಿಡ್ತಾರೆ ಅಂತ ಅಂಥ ಸ್ಥಿತಿ ಕೂಡ ಉತ್ತರ ಪ್ರದೇಶದಲ್ಲಿ ಕಾಣುತ್ತೆ ಅಂತ ನನಗೆ ಅನಿಸುತ್ತೆ. ಸೊ ಜಾತಿ ಮತ್ತು ಕೋಮು ರಾಜಕಾರಣದಲ್ಲಿ ಜಾತಿ ರಾಜಕಾರಣ ಸೋತಿದೆ, ಕೋಮು ರಾಜಕಾರಣ ಗೆದ್ದಿದೆ. ಇದು ಎಲ್ಲಿಯವರೆಗೆ ಮುಂದುವರಿಯುತ್ತೆ? ಅಥವಾ ಉತ್ತರ ಪ್ರದೇಶದಲ್ಲಾದ ಈ ಪ್ರಯೋಗಗಳು ಭಾರತದ ಉಳಿದೆಡೆ ಕೂಡ ಅದೇ ರೀತಿಯ ಪರಿಣಾಮ ಬೀರ್ತವ? ನನಗನ್ಸೋ ಹಾಗೆ ಬೀರಲ್ಲ ಅಂತ ಅನಿಸುತ್ತೆ. ಎನಿವೆ, ಉಳಿದ ರಾಜ್ಯಗಳ ಎಸ್ಪೆಷಲಿ ನಾನು ಪಂಜಾಬ್ ಬಗ್ಗೆ ಮಾತನಾಡಬೇಕು, ಅದು ಮಾತಾಡ್ತೀನಿ. ಅದರ ಜೊತೆಗೆ ಕಾಂಗ್ರೆಸ್ ಮತ್ತು ಬಿ ಎಸ್ ಪಿಯ ದಯನೀಯ ಸ್ಥಿತಿ ಏನಿದೆ, ಅವರ ಮುಂದಿರುವ ಸವಾಲುಗಳೇನು, ಕಾಂಗ್ರೆಸ್ ಏನಿದೆ, ಕಾಂಗ್ರೆಸ್ ಮುಕ್ತ ಭಾರತ ಅನ್ನುವ ಮಾತನ್ನು ಮೋದಿ ಹೇಳ್ತಾ ಇದ್ದರು. ಆದರೆ ಕಾಂಗ್ರೆಸ್ ಈ ಹೇಳಿಕೆಯ ನಂತರವೂ ಪಾಠ ಕಣ್ ಕಲಿತಂತೆ ಕಾಣ್ತಾ ಇಲ್ಲ. ಅದ್ರ ಬಗ್ಗೆ ಕೂಡ ನಾನು ಮಾತಾಡ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.